Honnavara ತಾಲೂಕಿನ ಕೊಳಗದ್ದೆಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸಭಾಭವನದಲ್ಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಖರ್ವಾ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಅಧ್ಯಕ್ಷ ದೇವಾ ಸುಬ್ಬಯ್ಯಗೌಡ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ಎಸ್ ನಾಯ್ಕ್ ಸಭೆಯಲ್ಲಿ ಸಂಘದ ವಾರ್ಷಿಕ ವರದಿಯನ್ನು ವಾಚಿಸಿದರು. ಸದಸ್ಯರ ಷೇರು ಬಂಡವಾಳ ನೂರ ಅರವತ್ತಾರು ಪಾಯಿಂಟ್ ಝೀರೋ ಏಳು ಲಕ್ಷ ಆಗಿರುತ್ತದೆ. ಸಂಘದ ಠೇವು ಆರುನೂರ ಎಂಬತ್ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಲಕ್ಷ. ವರ್ಷಾಂತ್ಯಕ್ಕೆ ಸಂಘದ ನಿಧಿ ನೂರ ಎಪ್ಪತ್ತೆರಡು ಪಾಯಿಂಟ್ ಏಳು ಎರಡು ಲಕ್ಷ. ಸಂಘದ ಸದಸ್ಯರುಗಳಿಗೆ ಏಳ್ನೂರ ಎಂಬತ್ಮೂರು ಪಾಯಿಂಟ್ ಮೂರು ಆರು ಲಕ್ಷ ಸಾಲ ಪೂರೈಸಲಾಗಿದೆ. ವರ್ಷ ಖೈರಿಗೆ ಸಂಘಕ್ಕೆ ಸಾವಿರದ ಮುನ್ನೂರ ಐವತ್ಮೂರು ಪಾಯಿಂಟ್ ಒಂದು ಆರು ಲಕ್ಷ ಬರತಕ್ಕ ಸಾಲ ಬಾಕಿ ಇದೆ. ಪ್ರಸಕ್ತ ಸಾಲಿನಲ್ಲಿ ಸಂಘ ವ್ಯಾಪಾರ ವಹಿವಾಟು ನಡೆಸಿ ಐದು ಪಾಯಿಂಟ್ ಮೂರು ಎಂಟು ವ್ಯಾಪಾರಿ ಲಾಭವನ್ನು ಗಳಿಸಿದೆ. ಒಟ್ಟು ಇಪ್ಪತ್ತು ಪಾಯಿಂಟ್ ಮೂರು ನಾಲ್ಕು ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಸದಸ್ಯರ ಷೇರುಗಳ ಮೇಲೆ ಶೇಕಡ ಐದರಷ್ಟು ಡಿವಿಡೆಂಡ್ ನೀಡಲು ಶಿಫಾರಸು ಮಾಡಿದೆ ಎಂದರು. ಇದೇ ವೇಳೆ ಸಂಘದ ಉತ್ತಮ ವ್ಯವಹಾರ ನಡೆಸಿದ ಸಂಘದ ಹದಿನೆಂಟು ಹಿರಿಯ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ರಾಮಚಂದ್ರ ಭಟ್ ಮಾತನಾಡಿ, ಸಂಘದ ಹಿರಿಯ ಸಹಕಾರಿಗಳ ಸೇವೆ ಗುರುತಿಸಿ ಗೌರವಿಸುವ ಕಾರ್ಯ ಶ್ಲಾಘನೀಯ. ಸಹಕಾರಿ ರಂಗದಲ್ಲಿ ಪ್ರಾಮಾಣಿಕತೆ ಎನ್ನುವುದು ಅತಿ ಮುಖ್ಯ. ಪ್ರಾಮಾಣಿಕ ಸೇವೆಯೊಂದಿಗೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಇದನ್ನು ನಂಬಿಕೊಂಡಿದ್ದಾರೆ. ಈ ಕಾಲದಲ್ಲಿ ನಮಗೆ ಆಗುತ್ತಿಲ್ಲ. ನಮಗೆ ಹೋಗ್ಕೊಂಡ್ರೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಆಚಾರ್ಯವರು ಹೇಳಿದ್ರು. ಏನೋ ನಮಗೊಂದು ನಾವು ಇನ್ನು ನೋಡೋದಲ್ಲ, ಈಗ ಒಂದು ಸೊಸೈಟಿ ಇದನ್ನು ಮಾಡಿದ್ದಾರೆ. ಅವರೇನೋ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ದಾರೆ. ಮೇಲಾಗಿ ಒಂದು ಸೊಸೈಟಿ ಸಂಘ ಒಂದು ನಡಿಬೇಕಿದ್ರೆ ಆಡಳಿತ ಕಮಿಟಿಯವರು, ನೌಕರಿ ವರ್ಗದವರು, ಆಡಳಿತಾಧಿಕಾರಿಗಳು ಮತ್ತು ಜನರು ಒಂದು ಒಂದು ಶಕ್ತಿಯಾಗಿ ಹೊರಹೊಮ್ಮಿದರೆ ಒಂದು ಸಂಘ ಬೆಳೆಯುವುದಕ್ಕೆ.
ಇನ್ನೋರ್ವ ಸದಸ್ಯ ರಾಧಾಕೃಷ್ಣ ಶಾನ್ಭಾಗ್ ಮಾತನಾಡಿ, ರೈತರಿಗೆ ಪ್ರಯೋಜನ ಆಗುವ ಹೊಸ ಹೊಸ ಯೋಜನೆಗಳನ್ನು ತರಬೇಕು. ಸಂಘ ರೈತರಿಗೆ ಸಾಲ ನೀಡುವುದು, ಪಡೆಯುವುದು ಮಾತ್ರವಲ್ಲ, ಅವರು ಯಾವ ಕೃಷಿ ಮಾಡುತ್ತಾರೆ ಎನ್ನುವುದು ತಿಳಿಯಬೇಕು. ಅವಶ್ಯಕತೆ ಇರುವ ಗೊಬ್ಬರ ಪೂರೈಸಬೇಕು ಎಂದು ಸಲಹೆ ನೀಡಿದರು.
ರೈತರಿಗೆ ಯಾವುದೇ ಒಂದು ಪ್ರಯೋಜನ ಆಗುವಂತಹ ಹೊಸ ಹೊಸ ಯೋಜನೆಯನ್ನು ಈಗಿನ ಆಡಳಿತ ಕಮಿಟಿ ತರಬೇಕು. ಯಾಕಂದರೆ ಎಲ್ಲರೂ ಉತ್ಸಾಹಿತರೇ, ಮುದುಕರು ಯಾರೂ ಇಲ್ಲ ಇದರೊಳಗೆ. ಎಲ್ಲರೂ ಮತ್ತು ಒಂದು ಎರಡು ಮೂರು ಸಲ ಆ ಸಂಘದಲ್ಲಿ ಇದ್ದವರೇ.
ಬುಧವಾರ ನಿಧನರಾದ ಹಿರಿಯ ಸಹಕಾರಿ ಧುರೀಣ ಪಿಎಸ್ ಭಟ್ ಉಪ್ಪೋಣಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ಸಲ್ಲಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಅಧ್ಯಕ್ಷ ದೇವಾಗೌಡ, ಉಪಾಧ್ಯಕ್ಷ ವೆಂಕಟರಮಣ್ ಹೆಗ್ಡೆ, ನಿರ್ದೇಶಕರಾದ ಈಶ್ವರಗೌಡ, ಗಜಾನನ್ ನಾಯ್ಕ್, ಮೋಹನ್ ಗೌಡ, ರಾಮಕೃಷ್ಣ ನಾಯ್ಕ್, ಧರ್ಮಗೌಡ, ರೋನಿ ಲೋಪಿಸ್ ಇತರರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.